ಈ ದೇಶದ ಏಕತೆಯನ್ನು ನಾವು ಸಾರಬೇಕಾದ್ರೆ ಸ್ವಾಮೀಜಿಗಳ ಗುಣಗಳನ್ನು ಕೂಡ ನಾವು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಇಸ್ಲಾಂ ಕೂಡ ಅದನ್ನೇ ಕಲಿಸ್ಕೊಟ್ಟಿದೆ. ಇಸ್ಲಾಂ ಎಂದರೆ ಶಾಂತಿ, ಮುಸಲ್ಮಾನ ಎಂದರೆ ಶರಣು. ಯಾರು ದೇವನ ಮುಂದೆ ಶರಣಾಗ್ತಾನೆ ಅವನು ಮುಸಲ್ಮಾನ ಅಂತ. ಆದ್ರೆ ನಾವೆಲ್ಲರೂ ಕೂಡ ಅದರ ಅರ್ಥವನ್ನ ತಪ್ಪಾಗಿ ಎಲ್ಲೊಂದು ಕಡೆ ಬಿಂಬಿಸುವಂತ ಕೆಲವೊಂದು ದುಷ್ಟಶಕ್ತಿಗಳ ಮಧ್ಯದಲ್ಲಿ ಜೀವನ ನಡೆಸ್ತಾ ಇದ್ದಾರೆ ಅನ್ನಿಸ್ತದೆ. ನಮ್ಮಲ್ಲಿ ಕೆಲವು ದುಷ್ಟ ಜನರು ಕೂಡ ಇರ್ಬೋದು, ಒಳ್ಳೆಯ ಜನರು ಕೂಡ ಇದ್ದಾರೆ. ನಾವು ನೀವು ಎಲ್ಲರೂ ಕೂಡ ಒಂದೇ ತಂದೆ ತಾಯಿಯ ಮಕ್ಕಳು. ನಮ್ಮಲ್ಲಿ ಯಾವುದೇ ಭೇದ ಭಾವ ಬೇಡ. ಯಾವ ರೀತಿ ತಾಯಿಯ ಪ್ರೀತಿ ವಾತ್ಸಲ್ಯ ತನ್ನ ಎಲ್ಲ ಮಕ್ಕಳಿಗೆ ಒಂದೇ ಆಗಿರ್ತದೆ. ತಾಯಿಯ ಪ್ರೀತಿಗೆ ವಾತ್ಸಲ್ಯಕ್ಕೆ ಯಾವುದೇ ಜಾತಿ ಇಲ್ಲ, ಸೂರ್ಯಚಂದ್ರನಿಗೂ ಯಾವುದೇ ಜಾತಿ ಇಲ್ಲ, ಮಳೆಗೆ ನೀರಿಗೆ ಈ ಭೂಮಿಗೆ ಯಾವ ಜಾತಿ ಇದೆಯಾ? ದೇವರು ಎಲ್ಲರಿಗೂ ಕೂಡ ಸೃಷ್ಟಿಸಿದ್ದಾನೆ, ಎಲ್ಲರಿಗೂ ಕೂಡ ನ್ಯಾಯಯುತವಾಗಿ ಅನ್ನ ಆಹಾರಗಳನ್ನ ಕೊಡ್ತಾ ಇದ್ದಾನೆ, ಗಾಳಿ ಕೊಡ್ತಾ ಇದ್ದಾನೆ, ನೀರು ಕೊಡ್ತಾ ಇದ್ದಾನೆ. ಆದ್ರೆ ಎಲ್ಲೋ ನಾವು ಆ ಶೈತಾನಿನ ಫರೇಬಿಗೆ ಒಳಗಾಗಿ ಎಲ್ಲೋ ನಮ್ಮ ಮನಸ್ಸಿನಲ್ಲಿ ಕೊಳಕನ್ನು ನಾವು ಸಾಕ್ತಾ ಇದ್ದೇವೆ ಅನ್ನಿಸ್ತಾ ಇದೆ. ಆದ್ರಿಂದ ಸ್ವಾಮೀಜಿಗಳ ಏನು ಔದಾರ್ಯತೆ ಇದೆ, ಎಲ್ಲವೂ ಮಾನವರು ಮಾನವೀಯತೆಗಾಗಿ ನಾವು ಜೀವನ ನಡೆಸಬೇಕು ಅನ್ನೋದು, ಅದನ್ನ ನಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೇವೆ. ನಮಗೂ ತುಂಬಾ ಖುಷಿ ಅನ್ನಿಸ್ತಾ ಇದೆ. ತಮ್ಮೆಲ್ಲರ ಮುಂದೆ ಏನು ಸಾಗರೋಪಾದಿಯಲ್ಲಿ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಬಂದಿದ್ದೀರಿ. ನಾವು ಕೂಡ ಇಲ್ಲಿ ಸ್ವಾಮೀಜಿಗಳ ಆದರ್ಶಗಳನ್ನ ಕೇಳಕ್ಕೆ, ನೋಡೋಕೆ, ಅಳವಡಿಸ್ಕೊಳ್ಳಿಕ್ಕೆ ಕೂಡ ಬಂದಿದ್ದೇವೆ. ನಾವೆಲ್ಲರೂ ಅಣ್ಣ ತಮ್ಮಂದಿರು ಸೋದರತೆಯಿಂದ ಬಾಳೋಣ. ಆದ್ರಿಂದ ನನಗೆ ಸ್ವಾಮೀಜಿಗಳು ಪ್ರಾರ್ಥನೆಯನ್ನ ಹೇಳಿ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಸೂರ್ಯ ಫಾತಿಹ ಅಂತ ಒಂದು ದೈವವಾಣಿದೆ. ಆ ಕಾಲದಲ್ಲಿ ಮಕ್ಕಾದಲ್ಲಿ ಸುಲಿಗೆ, ದರೋಡೆ, ಹೆಣ್ಣು ಮಕ್ಕಳು ಹುಟ್ಟಿದರೆ ಜೀವಂತವಾಗಿ ಅವರನ್ನ ಹೂಣ್ಬಿಡ್ತಿದ್ರು. ವಿದ್ಯೆ ಇರಲಿಲ್ಲ, ಶಿಕ್ಷಣ ಇರಲಿಲ್ಲ, ಯಾವ ರೀತಿಯ ನ್ಯಾಯ ಕೂಡ ಇರಲಿಲ್ಲ. ಅದನ್ನೆಲ್ಲ ಈ ಜಗತ್ತಿನಲ್ಲಿ ಪ್ರಳಯ ಬರುವವರು ಕೂಡ ಒಂದು ನಿಯಮವನ್ನ ಕಲಿಸಿಕೊಟ್ಟ ದೇವನು ಪೈಗಂಬರರ ಮೂಲಕ ನಮಗೆಲ್ಲರಿಗೂ ಕೂಡ ಮಾನವೀಯತೆಯ ಪಾಠವನ್ನ ಕಲಿಸಿದ್ದಾನೆ. ಅದೆಲ್ಲ ಒಂದು ಕಡೆ ಮರ್ತಿದ್ದೇವೆ ಅನ್ನಿಸ್ತದೆ. ಅಹಿಷ್ಣುತೆಯ ಈ ಕಾಲದಲ್ಲಿಯೂ ಕೂಡ ಶ್ರೀಮಠ ಕುವೆಂಪು ಅವರು ಹೇಳಿದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ.
ಮುಂದಕ್ಕೆ ಬನ್ನಿ ಕ್ಯಾಮ್ರಾಮನ್, ಮುಂದಕ್ಕೆ ಬರ್ರಿ.
ಅನೇಕ ಮುಸಲ್ಮಾನರು ಕೂಡ ಇಲ್ಲಿ ಶಿಕ್ಷಣವನ್ನು ಪಡಿ ಪಡಿತಾ ಇದ್ದಾರೆ ಮಠದಲ್ಲಿ. ನಾನು ಕೂಡ ಸಿದ್ಧಗಂಗಾ ಕಾಲೇಜಿನಲ್ಲೇ ಓದ್ಕೊಂಡಿದ್ದೇನೆ. ನನ್ನ ನನ್ನಲ್ಲೂ ಕೂಡ ನನ್ನ ಈ ವ್ಯಕ್ತಿತ್ವ ರೂಪುಗೊಳ್ಳುವುದಕ್ಕೆ ಸಿದ್ಧಗಂಗಾ ಕಾಲೇಜಿನ ಎಲ್ಲ ಅಧ್ಯಾಪಕರ ಗುಣಗಳು ನನ್ನಲ್ಲೂ ಕೂಡ ಇದೆ ಅಂತ ನಾನು ಕೂಡ ಭಾವಿಸ್ತೇನೆ. ಸ್ವಾಮೀಜಿಗಳು ಬರೀ ಒಂದು ಸಮುದಾಯಕ್ಕೆ ಅಲ್ಲ, ನಮ್ಮ ಮುಸಲ್ಮಾನರಿಗೂ ಕೂಡ ಸ್ವಾಮಿಗಳೇ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಸ್ವಾಮೀಜಿಗಳು ದೈವಿಕರಾದಾಗ ಈ ನಗರದಲ್ಲಿ ಅನೇಕ ಮುಸಲ್ಮಾನರು ಎಲ್ಲ ಕಡೆಗಳಲ್ಲೂ ಕೂಡ ಅನ್ನದಾಸೋಹವನ್ನು ಮಾಡಿದ್ರು. ಏಕೆಂದ್ರೆ
ಇಲ್ಲ, ವಿಡಿಯೋ ಕಳಿಸ್ತೀನಿ. ಸ್ಪೀಚ್ ಅರ್ಧ ಕಟ್ಟಾಗ್ಬಿಡ್ತದೆ.